ಆದರೂ ಫ್ಯಾಮಿಲಿ ಅವಶ್ಯಕತೆ ಇದ್ದರೆ, ಕೆಲಸದ ಅವಶ್ಯಕತೆ ಇದ್ದರೆ ತೋಟದಲ್ಲೇ ಬಂದು ವ್ಯವಸಾಯದ ಕೆಲಸನ ಮಾಡ್ತೀನಿ ಅಂದರೆ ತೀರಾ ಏನು ವ್ಯವಸಾಯ ಥರ ಅಲ್ಲ, ತೋಟ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು, ಆ ರೀತಿ ಕೆಲಸ. ಫ್ಯಾಮಿಲಿ ಬಂದರೆ ಉಳ್ಕೊಳಕ್ಕೆ ಮನೆ ಕೂಡ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಸದ್ಯಕ್ಕೆ ಇಲ್ಲೇ ಒಂದು ದೇವಸ್ಥಾನ ಕೂಡ ಕಟ್ಕೊಂಡಿದ್ದಾರೆ, ಇಟ್ಟಿಗೆಗಳೆಲ್ಲ ತಂದು ಹಾಕ್ಸಿದ್ದಾರೆ. ಅದೇನು ಎರಡು ದಿನಕ್ಕೆ ಮನೆ ಕಟ್ಸ್ಬಿಡ್ತಾರೆ ಅದು ಸಿಂಪಲಾಗಿ. ಸೊ ಅವಶ್ಯಕತೆ ಇದ್ದವರು ನೀವು ಕೆಲಸಕ್ಕೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಸೊ ಸಾವಯವ ಪದ್ಧತಿಯಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದಾರೆ, ಅವರ ಒಂದು ಗುರಿಗಳಿಗೆ ಸಪೋರ್ಟಾಗಿ ಅವ್ರು ಹೇಳುವಂತಹ ಕೆಲಸವನ್ನು ಮಾಡ್ಕೊಂಡು ಹೋದರೆ ಸಾಕು. ಸಂಬಳ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ.
ಹಾಂ ಮೇಡಮ್.
ಜೊತೆಗೆ ಆದಾಯ ಜಾಸ್ತಿ ಆಗ್ತಿದ್ದಂಗೆ ಅವ್ರನ್ನೂ ಚೆನ್ನಾಗಿ ನೋಡ್ಕೋತೀವಿ ಮೇಡಮ್. ಮೂವತ್ತು ಸಾವಿರ ರೂಪಾಯಿ ಆಗಿರ್ಬೋದು, ಇಲ್ಲ ಇನ್ನೂ ಆದಾಯ ಜಾಸ್ತಿ ಬರ್ತು ಅಂದರೆ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಕೂಡ ಸಂಬಳ ಕೊಡ್ತೀನಿ, ಏನೂ ತೊಂದರೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಉಳ್ಕೊಳಕ್ಕೆ ಮನೆ ಕೂಡ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವಶ್ಯಕತೆ ಇರೋರು ಸಂಪರ್ಕ ಮಾಡ್ಬೋದಾಗಿದೆ. ಸದ್ಯಕ್ಕೆ ಮೊದಲನೇ ಬೆಳೆ ಕೊಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದಾರೆ. ಆದರೂ ವ್ಯಾಪಾರಸ್ಥರಿದ್ದರೆ ಪುದೀನ ಸೊಪ್ಪನ್ನು ತಗೊಂಡು ಸೇಲ್ ಮಾಡೋಂಥವ್ರು ಇದ್ದರೆ ಅವರು ಕೂಡ ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕಳೆದ ವರ್ಷ ಅಂದರೆ ಒಂದಷ್ಟು ತಿಂಗಳುಗಳ ಹಿಂದೆ ನಾನು ಈ ಒಂದು ಪುದೀನ ಸೊಪ್ಪನ್ನು ಬೆಳೆದು ಮಾರುವಂತಹ ಒಂದು ಬಿಸ್ನೆಸ್ ಐಡಿಯಾದ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಆ ಒಂದು ವಿಡಿಯೋ ನೋಡಿ ಸಾಕಷ್ಟು ಜನ ಭಾಳ ಚೆನ್ನಾಗಿದೆ ಮೇಡಮ್ ಅಂತ ಅಂದ್ಬಿಟ್ಟು ಮನೇಲೇ ಇರುವಂತಹ ಒಂದು ಹತ್ತಡಿ ಹತ್ತಡಿ ಜಾಗದಲ್ಲಾಗಿರ್ಬೋದು ಅಥವಾ ಅವ್ರ ಮನೆ ಹಿಂದೆ ಇರುವಂತಹ ಒಂದಷ್ಟು ಪಾಟ್ಗಳಲ್ಲಿ ಆಗಿರ್ಬೋದು, ಅಂದರೆ ಇರುವಂತಹ ಜಾಗದಲ್ಲೇ ಬೆಳೆದು ಅಕ್ಕಪಕ್ಕ ಇರುವಂತಹ ಅಂಗಡಿಗಳಿಗೆ ಹಾಕ್ಕೊಂಡಿದ್ರು ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಮೆಸೇಜ್ ಕೂಡ ಮಾಡಿದರು. ಅದು ಕೆಲವರೆಲ್ಲ ಸಿಲ್ಲಿ ಐಡಿಯಾ ಮೇಡಮ್ ಇದು ಅಂತ ಹೇಳಿದರು. ನಾನು ಜಸ್ಟ್ ಒಂದು ನಿಮ್ಮ ಒಂದು ಕೈ ಖರ್ಚಿಗೆ ಪುದೀನ ಸೊಪ್ಪಾಗಿರ್ಬೋದು, ಒಂದು ಕರ್ಬೇವಿನ ಗಿಡ ಹಾಕ್ಕೊಳ್ಳಿ, ಜೊತೆಗೆ ಒಂದಿಷ್ಟು ನಿಂಬೆಹಣ್ಣು ಗಿಡ ಹಾಕ್ಕೊಳ್ಳಿ, ಈ ರೀತಿಯಾಗಿ ಇರುವಂತಹ ಜಾಗದಲ್ಲೇ ಒಂದು ಯಾವೆಲ್ಲ ಒಂದು ಆಲ್ ಟೈಮ್ ಸೇಲ್ ಆಗುವಂಥದ್ದು. ಸೊ ಕರ್ಬೇವಿನ ಸೊಪ್ಪಾಗಿರ್ಬೋದು, ನಿಂಬೆಹಣ್ಣಾಗಿರ್ಬೋದು, ಈ ಪುದೀನ ಸೊಪ್ಪಾಗಿರ್ಬೋದು, ರೆಗ್ಯುಲರಾಗಿ ಏನು ಮತ್ತೆ ಮತ್ತೆ ನಾಟಿ ಮಾಡಬೇಕಾಗಿಲ್ಲ, ಬರ್ತಾ ಇರುತ್ತೆ ನಿಮಗೆ ಬೆಳೆ ಬರ್ತಾ ಇರುತ್ತೆ. ಸೊ ಸೇಲ್ ಮಾಡ್ಕೋಬೋದು. ತಿಂಗಳಿಗಿಲ್ಲ ಅಂದರೂ ಅದರಿಂದನೇ ಒಂದು ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೋಬೋದು ಅಂತ ಹೇಳಿದ್ದೆ. ಆದರೆ ಇಲ್ಲೊಬ್ಬರು ಸಾವಯವ ಬೆಳೆಯನ್ನು ಬೆಳೆದು ಬರೀ ಪುದೀನ ಸೊಪ್ಪನ್ನೇ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬೆಳೆದು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇರುವಂತಹ ಒಬ್ಬರು ಮಹಿಳೆನ ಪರಿಚಯ ಮಾಡಿಸ್ತಾ ಇದ್ದೀನಿ ನಾನು. ಮಧು ಅಂತ ಅಂದ್ಬಿಟ್ಟು. ಇವ್ರು ಬಂದು ಸಾವಯವ ರೈತರು, ರೈತ ಮಹಿಳೆ, ಮೈಸೂರಿನವರೇ. ಮೈಸೂರಿನಿಂದ ಇಲ್ಲಿ ಆರು ಹಳ್ಳಿ. ಈ ಹಿಂದೆ ನಾನು ವಿಡಿಯೋ ಕೂಡ ಹಾಕಿದ್ದೆ ಕೆಲ್ಸಕ್ಕೆ ಬೇಕಾಗಿದ್ದಾರೆ ಅಂತ ಅಂದ್ಬಿಟ್ಟು, ಅಥವಾ ಈ ವಿಡಿಯೋ ಆದಮೇಲೆ ಹಾಕ್ತೀನಿ. ಇವ್ರ ತೋಟಕ್ಕೆ ಕೆಲ್ಸಕ್ಕೆ ಕೂಡ ಬೇಕಾಗಿದ್ದಾರೆ, ಫ್ಯಾಮಿಲಿನೂ ಬೇಕಾಗಿದ್ದಾರೆ, ಜೊತೆಗೆ ದಿನ ಬಂದು ಹೋಗ್ತೀನಿ ಅನ್ನೋರ್ಗೂ ಕೂಡ ಕೆಲಸ ಕೊಡ್ತಾ ಇದ್ದಾರೆ. ಆಸಕ್ತಿ ಇರೋರು ನೀವು ನೆಕ್ಸ್ಟ್ ವಿಡಿಯೋ ಅಥವಾ ಈ ಹಿಂದೆ ಹಾಕಿರುವಂತಹ ವಿಡಿಯೋ ನೋಡಿ ಸಂಪರ್ಕ ಮಾಡಿ, ಅಥವಾ ಈ ಒಂದು ವಿಡಿಯೋದಲ್ಲೂ ಲಾಸ್ಟಲ್ಲಿ ನಂಬರ್ ಕೊಡ್ತೀನಿ, ನೀವು ಕೆಲಸಕ್ಕೆ ಕೂಡ ಸಂಪರ್ಕ ಮಾಡ್ಬೋದಾಗಿದೆ. ಫಸ್ಟ್ ಇವಾಗ ಇವ್ರ ಪರಿಚಯ ಮಾಡ್ಕೊಳ್ಳೋಣ. ಒಂದು ಆರು ಎಕರೆ ತೋಟದಲ್ಲಿ ಕೆಮಿಕಲ್ ಹಾಕದೇನೆ, ಸೊ ಮುಂಚೆ ಬೇರೆಯವ್ರಿಗೆ ವಹಿಸ್ಬಿಟ್ಟಿದ್ರು ತೋಟನ, ಆದರೆ ಯಾಕೆ ಇಲ್ಲ ಮೇಡಮ್ ಅವರೆಲ್ಲ ಜಾಸ್ತಿ ಔಷಧಿ ಎಲ್ಲ ಹೊಡಿತಾರೆ, ಸೊ ನಾವು ಅದೆಲ್ಲ ಮಾಡಬಾರ್ದು, ಸೊ ಕೆಮಿಕಲ್ ಇಲ್ಲದೇ ಬೆಳೆ ಬೆಳೆದು ಜನರಿಗೆ ತಲುಪಿಸ್ಬೇಕು ಅಂತ ಅಂದ್ಬಿಟ್ಟು ಸದ್ಯಕ್ಕೆ ಈಗ ಒಂದು ಎರಡು ಎಕರೆ ಪುದೀನಾನ ಹಾಕಿ ಸಾಕಷ್ಟು ಈಗ ಸೊಪ್ಪು ರೇಟ್ ಬೇರೆ ಜಾಸ್ತಿ ಇದೆ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್ ನಿಮ್ಮ ಹೆಸರು ಮಧು ಅಲ್ವಾ?
ನನ್ನ ಹೆಸರು ಮಧು ಅಂತ ಮೇಡಮ್. ನಮ್ಮ ಮನೇಲೆಲ್ಲ ಮಹಾದೇವಮ್ಮ ಅಂತಲೂ ಕರೀತಾರೆ.
ಹಾಂ, ಇವರನ್ನ ನೋಡಿ ಇವ್ರು ಯಾವ ರೈತರು ಅಂತ ಅನ್ಬೇಡಿ.
ಅಮ್ಮನ ಮನೇಲಿ.
ನಾನು ಅವ್ರನ್ನ ಕೇಳಿದೆ, ಏನು ಮೇಡಮ್ ಹಿಂಗೆ ರೆಡಿ ಆಗಿದ್ದೀರಾ ಅಂತ. ಅವ್ರಂದರು, ಮೇಡಮ್ ರೈತರು ಅಂದರೆ ಯಾಕೆ ಮೇಡಮ್ ನಾವು ಹಳೆ ಬಟ್ಟೆಲ್ಲೇ ಇರ್ಬೇಕಾ, ನಾನು ಚೆನ್ನಾಗಿ ಇದರಿಂದನೇ ತೋಟದಿಂದನೇ ಸಂಪಾದನೆ ಮಾಡಿ ಚಿನ್ನ ಮಾಡಿಸ್ಕೊಂಡಿದ್ದೀನಿ, ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿ ಈ ಭೂಮಿಯಿಂದನೇ ಸಂಪಾದನೆ ಮಾಡಿ ಎಲ್ಲ ಮಾಡಿಸ್ಕೊಂಡು ಹಾಕ್ಕೊಂಡು ಇವತ್ತು ವಿಡಿಯೋದಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಬನ್ನಿ ಇವಾಗ ಅವ್ರನ್ನ ಮಾತಾಡ್ಸೋಣ. ಅವರ ತೋಟವನ್ನು ಕೂಡ ತೋರಿಸ್ತೀನಿ, ತೋರಿಸ್ಕೊಂಡು ತೋರಿಸ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ. ಮೇಡಮ್ ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಹೇಳಿ ಮೇಡಮ್, ಎಷ್ಟು ಎಕರೆ ತೋಟ ಇದೆ ನಿಮ್ಮದು ಇಲ್ಲಿ?
ಮೇಡಮ್, ನಮ್ಮದು ಆರು ಎಕರೆ ತೋಟ ಇದೆ, ತೆಂಗು ಮಾವು ಇದೆ.
ಹ್ಞೂ
ಮಾವಿನ ಹಣ್ಣನ್ನು ನ್ಯಾಚುರಲಾಗಿ ಮಾಡ್ತಿದ್ವಿ ಮೇಡಮ್.
ಹ್ಞೂ
ಅದು ನಾಲ್ಕೈದು ವರ್ಷದಿಂದನೇ ತುಂಬ ಫೇಮಸ್ ಆಗಿದೆ. ಮತ್ತು ಈಗ ಪುದೀನ ಹಾಕಬೇಕು ಅಂತ ನೀವು ಒಂದು ವಿಡಿಯೋದಲ್ಲಿ ಹೇಳಿದ್ರಿ ಮೇಡಮ್, ಅದು ಕೇಳಿಸ್ ಕೇಳಿಸ್ಕೊಂಡಿದ್ದೆ, ಸ್ವಲ್ಪ ಹಾಕಬೇಕು ಅಂತಿತ್ತು.
ಹ್ಞೂ
ಆಮೇಲೆ ಮಾಡೋದು ಮಾಡ್ತೀವಿ, ದೊಡ್ಡ ಮಟ್ಟದಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ ಮೇಡಮ್. ಎರಡು ಎಕರೆ ಹಾಕಿದ್ವಿ, ಅದು ನ್ಯಾಚುರಲಾಗೇ ಮಾಡ್ತಾಯಿದ್ವಿ ಮೇಡಮ್. ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ. ಮತ್ತು ಕಳೆನಾಶಕ ಹೊಡೀರಿ, ಕಳೆ ಬರಲ್ಲ ಅಂತ ಹೇಳಿದ್ರು, ಇಲ್ಲ ಬೇಡ ಅಂತ ನ್ಯಾಚುರಲಾಗೆ ಮಾಡಿದ್ದೀವಿ ಮೇಡಮ್.
ಹೌದಾ? ಇವಾಗ ಸದ್ಯಕ್ಕೆ ಎರಡು ಎಕರೆ ಪುದೀನಾಗೆ ಎಷ್ಟು ಖರ್ಚು ಮಾಡಿದ್ದೀರಾ ಮೇಡಮ್?
ಮೇಡಮ್ ಒಂದು ಎಂಬತ್ತು ಸಾವಿರ ಖರ್ಚಾಗಿದೆ ಮೇಡಮ್.
ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ.
ಎಂಬತ್ತು ಎಂಬತ್ತೈದು ಒಂದು ಸ್ವಲ್ಪ ಆಚೆ ಈಚೆ ಅಂದ್ಕೊಳ್ಳಿ. ಅಂದರೆ ಅದು ಅಷ್ಟು ಆಗಲ್ಲ, ಅಂದರೆ ನಾನು ತುಂಬ ಅಲ್ಲಿಂದ ಬಂದು ಓಡಾಡ್ಕೊಂಡು ಮಾಡೋದ್ರಿಂದ ಅಷ್ಟು ಖರ್ಚಾಗಿದೆ. ಅಷ್ಟು ಖರ್ಚಾಗಲ್ಲ. ಒಂದು ಸಲ ಹಾಕಿದ್ರೆ ಮೇಡಮ್ ಒಂಬತ್ತು ವರ್ಷ ಬರುತ್ತೆ ಇದು, ಒಂಬತ್ತರಿಂದ ಹತ್ತು ವರ್ಷ. ಮತ್ತೆ ಮತ್ತೆ ನಾಟಿ ಹಾಕ ಮಾಡೋಂಗಿಲ್ಲ, ಏನಿಲ್ಲ. ತುಂಬ ಕಡಿಮೆ ಖರ್ಚಲ್ಲಿ ಜಾಸ್ತಿ ಲಾಭ ಇದೆ ಮೇಡಮ್ ಇದರಲ್ಲಿ.
ಓಕೆ ಮೇಡಮ್, ಇದು ಮಾರ್ಕೆಟಿಂಗ್ ಎಲ್ಲ ನೀವೇ ಮಾಡ್ಕೋತೀರಾ, ಕೊಟ್ಬಿಡ್ತೀರಾ ಮೇಡಮ್, ಯಾವ ರೀತಿ?
ಹ್ಞೂ ಅಂದರೆ ಮೇಡಮ್ ನೇರ ಮಾರುಕಟ್ಟೆ ಮಾಡೋಣ ಅಂತ ಇದೆ. ಯಾಕೆಂದರೆ ನಮ್ಮದು ಯಾವುದೇ ರೀತಿ ಕೆಮಿಕಲ್ ಹಾಕದೇ ಇರೋದ್ರಿಂದ ಮೌಲ್ಯವರ್ಧನೆ ಮಾಡಬೇಕು ಅಂದರೆ ಟೀ ಮತ್ತು ಇದಕ್ಕೆಲ್ಲ ಉಪಯೋಗ ಆಗುತ್ತಲ್ಲ ಮೇಡಮ್. ಆಮೇಲಿಂದ ಸೌಂದರ್ಯವರ್ಧಕನೂ ಕೂಡ ಇದು.
ಹಾಂ,
ಫೇಸ್ ಪ್ಯಾಕ್ ಮಾ ಹಾಕ್ಬೋದು, ಮತ್ತು ಟೀ ಮಾಡ್ಬೋದು, ಸೂಪ್ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು, ಏನೆಲ್ಲ ತುಂಬ ಬೆನಿಫಿಟ್ಗಳಿದೆ ಮೇಡಮ್. ಅದಕ್ಕೋಸ್ಕರ ನಾನು ನೇರ ಮಾರುಕಟ್ಟೆ ಮಾಡಬೇಕು ಅಂತಲೇ ನೈಂಟಿ ನೈನ್ ಪರ್ಸೆಂಟ್ ಇದೆ ಮೇಡಮ್. ಹಂಗಾಗಿ ಸ್ವಲ್ಪ ನೇರ ಮಾರುಕಟ್ಟೆಗೆ ಜಾಸ್ತಿ ಒತ್ತು ಕೊಡ್ತಾಯಿದ್ದೀನಿ. ಈಗ ಆಲ್ರೆಡಿ ಎರಡೂವರೆ ಲ ಎರಡೂವರೆ ಲಕ್ಷ ಕೇಳಿದ್ದಾರೆ ಮೇಡಮ್. ಎರಡು ಸಂಪೂರ್ಣ ತೋಟ ಎರಡೂವರೆ ಎಕರೆ, ಇದು ಎರಡೂವರೆ ಲಕ್ಷ ಕೇಳಿದ್ದಾರೆ.
ಸಂಪೂರ್ಣ ತೋಟ, ಎರಡು ಎಕರೆ ತೋಟ
ನಾನು ಇನ್ನೂ ನೇರ ಮಾರುಕಟ್ಟೆ ಮಾಡಿದ್ರೆ ಒಂದಷ್ಟು ಜನಕ್ಕೆ ಕೆಲಸ ಕೊಡ್ಬೋದಲ್ಲ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಮೇಡಮ್.
ಅಂದರೆ ಸಪ್ರೇಟ್ ಈಗಿದೆ, ಅದಕ್ಕೆ ಎರಡೂವರೆ ಲಕ್ಷ ಈ ಅದಕ್ಕೋಸ್ಕರ ಕೇಳಿದ್ದಾರೆ.
ಹಾಂ, ಸೊಪ್ ಹಾಂ ಸಪ್ರೇಟ್ ಇದೆಯಲ್ಲ, ಅದಕ್ಕೋಸ್ಕರ ಕೇಳಿದೆ.
ಇಲ್ಲ ನಾರ್ಮಲ್ ಅಂದರೆ ಒಂದೂವರೆ ಲಕ್ಷ ಅಷ್ಟು ಹೋಗ್ಬೋದಾ ಮೇಡಮ್?
ಹಾಂ ಮೇಡಮ್, ಖಂಡಿತ ಹೋಗುತ್ತೆ.
ಓಕೆ, ಖರ್ಚೆಲ್ಲ ಕಳೆದು ಆಲ್ಮೋಸ್ಟ್ ನಿಮ್ಗೆ ಒಂದೂವರೆ ಲಕ್ಷ ಲಾಭನೇ ಬರುತ್ತೆ, ಏನು ತೊಂದರೆ ಇಲ್ಲ.
ಒಂದೂವರೆ ಲಕ್ಷಕ್ಕೆ ಲಾಭನೇ ಬರುತ್ತೆ ಮೇಡಮ್. ನೇರ ಮಾರುಕಟ್ಟೆ ಮಾಡಿದ್ರೂ ಒಂದು ಎರಡು ಲಕ್ಷ ಸಿಗುತ್ತೆ ಮೇಡಮ್, ಕಡಿಮೆ ಅಂದರೆ.
ಹ್ಞೂ
ಜಾಸ್ತಿ ಚೆನ್ನಾಗಿ ಒಂದು ಹತ್ತು ರೂಪಾಯಿ ಕೊಟ್ರು ಒಂದು ಎರಡು ಎರಡೂವರೆ ಲಕ್ಷ ಸಿಗುತ್ತೆ ಒಂದು ತಿಂಗಳಿಗೇನೆ.
ಹ್ಞೂ ಹ್ಞೂ
ಒಂದು ವರ್ಷಕ್ಕೆಲ್ಲ ಮೇಡಮ್ ಒಂದು ಹತ್ತು ಹನ್ನೆರಡು ಲಕ್ಷ ಖರ್ಚು ಕಳೆದು ಹನ್ನೆರಡು ಲಕ್ಷ ಸಂಪಾದನೆ ಮಾಡ್ಬೋದು ಮೇಡಮ್ ಎರಡು ಎಕರೆಯಲ್ಲಿ.
ಎರಡು ಎಕರೆಲ್ಲಿ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೀರಾ. ನೆಕ್ಸ್ಟ್ ಇಯರ್ ಬಂದು ವೀಡಿಯೋ ಮಾಡ್ತೀನಿ ಮೇಡಮ್, ನೋಡೋಣ ಎಷ್ಟು ಸಂಪಾದನೆ ಮಾಡಿದ್ರೆ ಏನೇ ಅಂತ ಅಂತ ಅಂದ್ಬಿಟ್ಟು.
ಖಂಡಿತ ಮೇಡಮ್, ಖಂಡಿತ ನನಗೆ ಆಸ್ ಆತ್ಮವಿಶ್ವಾಸ ಇದೆ ಮೇಡಮ್.
ಓಕೆ ಮೇಡಮ್, ಆಯಿತು. ಇದ್ರ ಜೊತೆ ಎಲ್ಲ ಇನ್ನೇನೇನೆಲ್ಲ ಹಾಕಿದ್ದೀರಾ ತೋರಿ.
ಇದು ಬಿಳಿ ಅಲಸಂದೆ ಮೇಡಮ್, ಬಿಳಿ ಅಲಸಂದೆ ಮತ್ತು ಕಪ್ಪು ಹುರುಳಿ, ತುಂಬ ವಿಶೇಷ ಕಪ್ಪು ಹುರುಳಿ ಇದು.
ಹಾಂ ಹಾಂ
ತುಂಬ ಔಷಧೀಯ ಗುಣ ಇದೆ ಮೇಡಮ್ ಇದರಲ್ಲಿ, ತುಂಬ ಔಷಧಿ ಗುಣ ಇದೆ.
ಹ್ಞೂ
ಅದಕ್ಕೆ ತುಂಬ ಇದೆಲ್ಲ ಸ್ಟ್ರೋಕ್ ಆಗುತ್ತಲ್ಲ ಮೇಡಮ್, ಅದಕ್ಕೆಲ್ಲ ತುಂಬ ಉಪಯೋಗಿಸ್ತಾರೆ ಅದನ್ನ, ತುಂಬ ಒಳ್ಳೆಯದು ಅಂತ.
ಹ್ಞೂ ಓಕೆ ಮೇಡಮ್.
ಮತ್ತು ಇದು ನಾಟಿ ಹೆಸ್ರು ಕಾಳು ಮೇಡಮ್, ಮಿಶ್ರ ಬೆಳೆ ಮಾಡಿದ್ದೀವಿ ನಾಟಿ ಹೆಸ್ರು ಕಾಳು.
ಹ್ಞೂ
ಇದು ಸಾಸಿವೆ ಗಿಡ. ಸಾಸಿವೆ ಗಿಡನ ಸುಭಾಷ್ ಪಾಳೇಕರ್ ಟ್ರೈನಿಂಗ್ ಹೋಗಿದ್ದೆ, ಆವಾಗ ಹೇಳಿದರು ಸಾಸಿವೆ ಹಾಕಿ ಮಧ್ಯ ಮಧ್ಯ ಈ ಹುಳಗಳು ಬಂದು ಅದಕ್ಕೆ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಹೇಳಿದರು.
ಹಾಂ
ಮೊದಲು ಮಾಡಿದ್ದೆ ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ ನಾನು, ಅಂದರೆ ಈ ಸಲ ತುಂಬ ಅಬ್ಸರ್ವ್ ಮಾಡಿದ್ದೀನಿ ಮೇಡಮ್. ಬೇರೆ ಇದಕ್ಕೆ ರೋಗ ಬರೋ ಬದಲು ಅಂದರೆ ಹುಳಗಳು ಅದಕ್ಕೆ ಹಾಕೋ ಹಾಕ್ಕೊಂಡು ಇದು ಹುಳಗಳೆಲ್ಲ ನೋಡಿ ಇಲ್ಲಿ ಎಲೆ ಎಲ್ಲ ತಿಂದಿದೆ ನೋಡಿ.
ಹ್ಞೂ
ತುಂಬ ಬೆನಿಫಿಟ್ಟು ಅಂದರೆ ಗೊತ್ತಾಗಿರಲಿಲ್ಲ, ನಾವು ಮಾಡಿದ್ಮೇಲೆ ಅನುಭವಿಸಿದ್ಮೇಲೆ ಅದು ಅರ್ಥ ಆಯಿತು ಮೇಡಮ್. ಈ ಥರ ಇದೆ,
ಅಂದರೆ ಬೇರೆ ಪುದೀನ ಹುಳ ಬರಲ್ಲ, ಅದಕ್ಕೆ ಬರುತ್ತೆ ಅಂತ.
ಅದಕ್ಕೆ ಬರುತ್ತೆ ಮೇಡಮ್. ಬೇರೆ ಬೆಳೆಗಳಿಗೆ ಬರೋ ಬದಲು ಅದಕ್ಕೆ ಮತ್ತು ಚೆಂಡು ಹೂವು ಹಾಕಿದ್ರೆ ಮೇಡಮ್ ಅದಕ್ಕೆ ಅದಕ್ಕೆ ಆಕರ್ಷಣೆ ಆಗಿ ಬೇರೆ ಬೆಳೆಗಳಿಗೆ ಸ ಇದು ಮಾಡುತ್ತೆ ಮೇಡಮ್ ಅದು.
ಓ
ಮತ್ತು ನಾಟಿ ಹೆಸ್ರು ಕಾಳು, ಮತ್ತು ಇಲ್ಲಿ ಮಧ್ಯ ಮಧ್ಯೆ ನಾಟಿ ಇದು ಹಾಕಿದ್ದೀವಿ ಮೇಡಮ್, ಅಂದರೆ ಇದು ಕೊತ್ತಂಬರಿ, ನಾಟಿ ಕೊತ್ತಂಬರಿ ಮತ್ತು ಸಬ್ಸಿಗೆ ಇದೆ.
ಹ್ಞೂ ಹ್ಞೂ
ಮಿಶ್ರ ಬೆಳೆ ಅಂತ ಮಾಡಿದ್ದೀವಿ ಮೇಡಮ್, ಒಂದನ್ನೇ ಮಾಡೋ ಬದಲು.
ಮೇಡಮ್, ನಿಮ್ಮನ್ನು ನೋಡಿದ್ರೆ ಎಲ್ಲ ಮಗಳು ಇದರಲ್ಲಿ I T ಕಂಪ್ನೀಲಿ ಕೆಲಸಕ್ಕಿರೋದು, ಮಗನೂ ಬಿಸ್ನೆಸ್ ಮ್ಯಾನು, ಯಜಮಾನ್ರು ಪ್ರೊಫೆಸರ್ ಅಂತೇನೋ ಹೇಳಿದ್ರಿ.
ಹ್ಞೂ ಎಂಜಿ ಹಾಂ ಹ್ಞೂ ಮೇಡಮ್ ಟೀಚರ್ ಆಗಿದ್ದು ರಿಟೈರ್ಡ್ ಆಗಿದೆ.
ಟೀಚರಾ? ಓ ಸರಿ ಮೇಡಮ್.
ಹಾಂ,
ನಿಮಗೆ ಇದನ್ನೆಲ್ಲ ಮಾಡಬೇಕಂತ ಯಾಕೆ ಅನ್ನಿಸ್ತು ಮೇಡಮ್?
ಇದು ನಮ್ಮ ತಂದೆ ಕೊಟ್ಟಿರೋದು ಮೇಡಮ್, ನಮ್ಮ ತಂದೆ ಕಡೆಯಿಂದ ಬಂದಿರೋದು. ಆರು ಎಕರೆ ಜಮೀನು ಕೊಟ್ಟಿದ್ದಾರೆ ನನಗೆ.
ಹಾಂ
ನಮ್ಮ ಮನೆಯವರು ಟೀಚರ್ ಆಗಿದ್ದರು, ಮತ್ತು ನಾವು ಮೈಸೂರಲ್ಲಿದ್ವಿ ಮೇಡಮ್.
ಹ್ಞೂ
ಹಂಗಾಗಿ ನನಗೆ ಅವಾಗ ಎಲ್ಲ ಸ್ವಲ್ಪ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಅಂದರೆ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಈಗ ಶುರು ಮಾಡಬೇಕು ಅಂತ ಮಾಡಿದ್ದೀನಿ ಮೇಡಮ್, ಸಾವಯವದಲ್ಲೇ ಮಾಡಬೇಕು ಅಂತ. ಆಮೇಲೆ ಕೆಮಿಕಲ್ ಹಾಕಿ ಭೂಮಿಯೆಲ್ಲ ಹಾಳು ಮಾಡ್ತಾರಲ್ವ, ಅದೊಂದು ತುಂಬ ಕಾನ್ಸೆಪ್ಟ್ ಇದೆ ಮೇಡಮ್. ಏನಾದರೂ ಜೀವನದಲ್ಲಿ ಏನಾದರೂ ಮಾಡಲೇಬೇಕು, ಭೂಮಿ ತಾಯಿ ಸೇವೆ ಮಾಡಬೇಕು ಅಂತ. ಹಂಗಾಗಿ ಇದನ್ನು ಕೈಗೆತ್ಕೊಂಡಿದ್ದೀನಿ ಮೇಡಮ್, ಮಾಡಲೇಬೇಕು ಅಂತ. ನಮ್ಮ ಮನೆಯವರು ನನಗೆ ಸುಭಾಷ್ ಪಾಳೇಕರ್ದು ಟ್ರೈನಿಂಗ್ ಎಲ್ಲ ಕೊಡಿಸಿದ್ರು ಮೇಡಮ್. ನಾನು ಕೃಷಿ ಬಗ್ಗೆ ಟ್ರೈನಿಂಗ್ ಮಾಡಬೇಕು ಅಂದಾಗ ನಮ್ಮ ಮನೆಯವರು ತುಂಬಾ ನನಗೆ ಎಂಕರೇಜ್ ಮಾಡಿದ್ದಾರೆ ಮೇಡಮ್.
ಹಾಂ
ನಮ್ಮ ತಂದೆ ಸಾವಯವ ಕೃಷಿಯಲ್ಲೇ ಮಾಡ್ತಾಯಿದ್ರು.
ಹಾಂ
ಆಮೇಲೆ ಹತ್ತಿ ಅಂತ ಎಲ್ಲ ಬೆಳೆದು ಕೆಮಿಕಲ್ ಹಾಕ್ಬಿಟ್ಟು ಅವರು ಬೇಗನೆ ಸ್ವಲ್ಪ ಇದಾಯಿತು ಮೇಡಮ್.
ಹ್ಞೂ
ಅಂದರೆ ಹೆಲ್ತು ಸುಮ್ಮ ತುಂಬ ಅಪ್ಸೆಟ್ ಆಗೋಯ್ತು. ಅದಕ್ಕೆ ನನಗೆ ಆಗ ಅರ್ಥ ಆಗಲಿಲ್ಲ, ಬರ್ತಾ ಬರ್ತಾ ಅರ್ಥ ಆಗ್ತು ಅರ್ಥ ಆಗಕ್ಕೆ ಶುರುವಾಯಿತು ಮೇಡಮ್. ನಮ್ಮ ತಂದೆ ಅಷ್ಟು ಚೆನ್ನಾಗಿ ನಾಲ್ಕು ಗಂಟೆಗೆ ಎದ್ದು ವ್ಯವಸಾಯ ಮಾಡೋರು ಮೇಡಮ್. ಮೂವತ್ತು ಎಕರೆನ ಒಬ್ಬರೇ ಮಾಡೋರು ಮೇಡಮ್. ಮೂರು ಜನ ಮಕ್ಕಳಿದ್ದೀವಿ ಈಗ, ಮೂರು ಜನಕ್ಕೂ ಕೊಟ್ಟಿದ್ದಾರೆ. ನಾವು ಮೂರು ಜನನೂ ಕಷ್ಟಪಡ್ತಾ ಇದ್ದೀವಿ ತುಂಬ ಕೆಲಸ ಮಾಡೋದಕ್ಕೆ. ಆವಾಗ ಮೂವತ್ತು ಎಕರೆನೂ ಒಬ್ಬರೇ ಮಾಡ್ತಿದ್ರು ಅಂದರೆ ಮೇಡಮ್ ಹತ್ತಾಳು ಹದಿನೈದು ಆಳು ಕೆಲಸ ಮಾಡೋರು. ತುಂಬ ರಾಗಿ ಜೋಳ ಮಾಡ್ಕೊಂಡು ತುಂಬ ದುಡ್ಡಿಗೆ ಆಸೆ ಪಡ್ತಿರ್ಲಿಲ್ಲ ಅವರು.
ಹ್ಞೂ
ಒಳ್ಳೆಯ ಜೀವನ ಅಂದರೆ ಸಾವಯವದಲ್ಲೇ ಒಂದು ನೂರು ಹಸುಗಳಿತ್ತು ನಮ್ಮ ಹತ್ರ. ತುಂಬ ಆದರ್ಶ ಬದುಕನ್ನು ಬದುಕ್ತಿದ್ರು ಮೇಡಮ್. ಯಾರ ಮಕ್ಕಳು ಅವ್ರ ತಂದೆ ತಾಯಿ ಸತ್ತೋದ್ರೆ ಅವ್ರನ್ನ ಕರ್ಕೊಬರೋದು, ಅವ್ರನ್ನ ಸಾಕೋದು, ಆ ಥರ ಆದರ್ಶವಾಗಿ ಬದುಕಿ ಚೆನ್ನಾಗಿದ್ರಲ್ಲ.
ಕೊನೆಗೆ ಹತ್ತಿ ಅಂತ ಬಂದು ಆವಾಗ ಕೆಮಿಕಲ್ ಹಾಕೋಕ್ಕೆ ಶುರು ಮಾಡಿದ್ಮೇಲೆ ಆರೋಗ್ಯ ತುಂಬ ಎಫೆಕ್ಟ್ ಆಯಿತು ಮೇಡಮ್. ಆಮೇಲೆ ಆಮೇಲೆ ನಂಗೆ ಅರ್ಥ ಆಗೋಕ್ಕೆ ಶುರು ಆದಮೇಲೆ ನಮ್ಮ ತಂದೆಗೆ ಇದು ಅಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಂಡು ಆರೋಗ್ಯವಾಗಿದ್ದು ಎಲ್ಲ ಆದರ್ಶ ಬದುಕನ್ನು ಬದುಕಿ ಕೊನೆಗೆ ಈ ಔಷಧಿಯಿಂದನೇ ನಮ್ಮ ತಂದೆಗೆ ಬೇಗ ತುಂಬ ಅಟ್ಯಾಚ್ಮೆಂಟ್ ಮೇಡಮ್. ನನ್ನ ತಂದೆಗೂ ನನಗೂ ಒಂದು ತಂದೆ ನನ್ನ ತ ನನ್ನನ್ನು ಹೀರೋಯಿನ್ ಥರ ಒಂಥರ ನಾನು ಅಂದರೆ ದೇವತೆ ಥರ ನೋಡ್ಕೊಂಡಿದ್ರಲ್ವ, ನನ್ನ ತಂದೆ ಅಂದರೆ ನನಗೆ ಅವರು ದೇವ್ರ ಥರನೇ ಇದ್ದರು. ಬೇಗ ಹೋದ್ರಲ್ಲ ಮೇಡಮ್, ಅದಕ್ಕೆ ಇದರಿಂದನೇ ಕೆಮಿಕಲಿಂದನೇ ನಮ್ಮ ತಂದೆಗೆ ಈ ಥರ ಆಯಿತು ಅಂತ ನನಗೆ ತುಂಬ ಪರಿಣಾಮ ಬೀರಿ ಮೇಡಮ್. ಕೃಷಿಲಿ ಏನಾದ್ರು ಒಂದು ಮಾ ನಮ್ಮ ತಂದೆ ಇದ್ದಾಗ ಹೇಳ್ತಿದ್ರು, ಹುಟ್ಟಿದ ಮೇಲೆ ಏನಾದರೂ ಒಂದು ಮಾಡಬೇಕು ಕಂದ, ನಾವು ಹುಟ್ಟಿ ಮತ್ತು ಹಂಗೆ ಸಾಯೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ತಾನೆ ಇದ್ರು ಮೇಡಮ್.
ಹ್ಞೂ
ಆವಾಗ ಏನು ಆದರ್ಶ ಬದುಕನ್ನ ನಾನು ಬದುಕಬೇಕು ಅಂತ ನನಗೆ ಮೊದಲು ಅನ್ನಿಸ್ತಿರ್ಲಿಲ್ಲ ಮೇಡಮ್.
ಹ್ಞೂ
ಆಮೇಲೆ ಆಮೇಲೆ ಅರ್ಥ ಆಗೋಕ್ಕೆ ಶುರುವಾಯಿತು. ನಾವು ಏನಾದರೂ ಒಂದು ಕೃಷಿಲೇ ಏನಾದರೂ ಒಂದು ಮಾಡಬೇಕು. ನನ್ನ ನನ್ನ ತಂದೆ ಕೃಷಿಕರಾಗಿರೋದ್ರಿಂದ ಕೃಷಿನ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದೆ ನಾನು. ಅಂದರೆ ನನ್ನ ಕೈಲಿ ಕೆಲಸ ಮಾಡಿಸ್ತಿರ್ಲಿಲ್ಲ, ಒಬ್ಬಳೇ ಮಗಳು ಅಂತ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು. ಆದರೆ ನಾನು ಅವಾಗವಾಗ ಜಮೀನಿಗೆ ಬರ್ತಿದ್ದೆ, ಖುಷಿ ಪಡ್ತಿದ್ದೆ, ಅದ್ರ ಬಗ್ಗೆ ಎಲ್ಲ ತಿಳಿಸೋರು ನನಗೆ, ನೋಡ್ತಿದ್ದೆ ನಾನು. ಹಾಗಾಗಿ ಅದ್ರ ಬಗ್ಗೆ ತುಂಬ ಆಸಕ್ತಿ ಇತ್ತು ಮೇಡಮ್.
ಏನೇನು ಪ್ಲ್ಯಾನ್ ಇದೆ ಮೇಡಮ್ ಇವಾಗ?
ಮೇಡಮ್ ನಂದು ಏನು ಅಂದರೆ ಎಲ್ಲ ಥರದ ಸೊಪ್ಪುಗಳು, ತರಕಾರಿಗಳು ಮತ್ತು ಬಾಳೆ, ನಾವು ಏನೇನು ತಿಂತೀವಿ ಮೇಡಮ್, ನಾವು ಏನೇನು ಉಪಯೋಗಿಸ್ತೀವಿ ಆರು ಎಕರೆಯಲ್ಲಿ ಅಷ್ಟು ಮಾಡಬೇಕು ಅಂತ ಇದೆ ಮೇಡಮ್.
ಹ್ಞೂ ಹ್ಞೂ
ಪ್ರತಿಯೊಂದೂ ಈಗ ಅರಿಶಿನ ಇದೆ, ಮತ್ತು ಇದಲ್ಲ ಶುಂಠಿ ಇದೆ, ಈಗ ಶುಂಠಿನೂ ಬಿಟ್ಟಿದ್ದೀವಿ ಮೇಡಮ್.
ಹ್ಞೂ
ಶುಂಠಿ ಇದೆ ಮತ್ತು ಪುದೀನ ಇದೆ, ಪಾಲಕ್ ಹಾಕಬೇಕು ಅಂತ ಇದ್ದೀವಿ ಮೇಡಮ್. ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ. ಪಾಲಕ್ ಹಾಕಬೇಕು ಮತ್ತು ರಾಗಿ ಹಾಕಬೇಕು, ಮತ್ತು ಏನೇನು ತಿಂತೀವಿ ಮೇಡಮ್, ಶುಂಠಿಯಿಂದ ಮತ್ತು ಅರಿಶಿನ, ಮೆಣಸಿನ್ಕಾಯಿ, ಧನಿಯಾ, ನಾವು ಏನೇನು ಉಪಯೋಗಿಸ್ತೀವಿ ಎಲ್ಲನೂ ಬೆಳಿಬೇಕು ಅಂತ ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀವಿ ಮೇಡಮ್. ಯಾವುದೇ ರೀತಿ ಕೆಮಿಕಲ್ ಹಾಕ್ದೆ ಬೆಳೆದು ತೋರಿಸ್ಬೇಕು ಅಂತ ತುಂಬ ಎಳ್ಳು ಬೆಳೆದಿದ್ದೀನಿ ಮೇಡಮ್, ಅದನ್ನು ಸಕ್ಸಸ್ ಆಗಿದೆ. ಮತ್ತು ಕಡಲೆಕಾಯಿ ಹಾಕಿದ್ದೆ ಮೇಡಮ್, ತುಂಬ ಅದ್ಭುತವಾಗಿ ಬಂದಿತ್ತು ನಾಟಿ ಕಡಲೆಕಾಯಿ. ಸ್ವತಃ ನಾನೇ ಸ್ವಲ್ಪ ನಾನೇ ಮಾಡಿ ಮಾಡಿ ಎಲ್ಲ ಸಕ್ಸಸ್ ಆದಮೇಲೆ ಮೇಡಮ್ ಈಗ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಎಲ್ಲರೂ ನಗ್ತಾರೆ. ಅಲ್ಲಿಂದ ಬಂದು ಏನು ಮಾಡೋಕ್ಕಾಗುತ್ತೆ ನೀನು, ಸಾಧ್ಯನೇ ಇಲ್ಲ, ಒಂದು ಹೆಣ್ಮಗ್ಳು ನೀನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ ಮೇಡಮ್. ಆದರೂ ನಾನು ಮಾಡಬೇಕು ಅಂತ ತುಂಬ ಹಠ ಮಾಡಿ ಮಾಡ್ತಾಯಿದ್ದೀನಿ ಮೇಡಮ್. ನಮ್ಮ ಮನೇಲಿ ತುಂಬ ಕಷ್ಟಪಡಬೇಡ, ದೇವರೆಲ್ಲ ಚ ಥರದಲ್ಲೂ ಚೆನ್ನಾಗಿದೆಯಲ್ವಾ, ನೀನು ಯಾಕೆ ಕಷ್ಟಪಡಬೇಕು ಅಂತ ಎಲ್ಲರೂ ಹೇಳ್ತಾರೆ ಮೇಡಮ್. ಆದರೆ ನನಗೆ ಕೂರಕ್ಕೆ ಇಷ್ಟ ಇಲ್ಲ ಮೇಡಮ್. ಏನಾದರೂ ಒಂದು ನಾಟಿ ಹಸುಗಳನ್ನ ಮತ್ತು ದೇಶಿ ಬೀಜಗಳನ್ನ ಒಂದು ಉಳಿಸ್ಬೇಕು, ಗಳಿಸ್ಬೇಕು ಅನ್ನೋದೊಂದು ಕುತೂಹಲ ಇದೆ ಮೇಡಮ್. ತಂದೆ ಇದ್ದಾಗ ನನಗೆ ಜಮೀನು ಕೊಟ್ಟು ಮೇಡಮ್ ಮೂವತ್ತು ಮೂವತ್ತ್ಮೂರು ವರ್ಷ ಆಗಿದೆ. ಆವತ್ತಿಂದ ಇವತ್ತವರೆಗೆ ಮೇಡಮ್ ಕೆಮಿಕಲ್ ಹಾಕಕ್ಕೆ ಬಿಟ್ಟಿಲ್ಲ ನಾನು. ಅಂದರೆ ನನಗೆ ಗೊತ್ತೋ ಗೊತ್ತಿಲ್ಲದೇನೋ ಏನೋ ಒಂದು ಆಧ್ಯಾತ್ಮಿಕವಾಗಿ ಭೂಮಿ ತಾಯಿಗೆ ನಾನು ವಿಷ ಹಾಕ್ಬಾರ್ದು ಅನ್ನೋದು ಒಂದು ಉದ್ದೇಶ ನಮ್ಮ ತಂದೆದು ಒಂದು ತಲೇಲಿ ತುಂಬ ಇತ್ತು ಮೇಡಮ್. ನಮ್ಮ ತಂದೆ ಹೋಗೋಕ್ಕೆ ಕಾರಣ ವಿಷನೇ ಅಂತ ಅದೊಂದು ತಲೇಲಿತ್ತು. ಆಮೇಲೆ ಸಾವಯವದ್ದು ಸಾಧ್ಯವಾದಷ್ಟು ಹುಡಿಕೊಂಡು ಹುಡಿಕೊಂಡು ತರ್ತೀವಿ ಮೇಡಮ್.
ಹ್ಞೂ
ನಮಗೆ ಭಗವಂತನ ದಾ ಸಹಕಾರದಿಂದ ಮೇಡಮ್ ದುಡ್ಡಿನ ಅವಶ್ಯಕತೆ ತುಂಬ ಇದೆ ಅಂತ ಯಾವತ್ತೂ ಅನ್ನಿಸ್ಲಿಲ್ಲ. ಯಾಕೆಂದರೆ ನಮ್ಮ ಮನೆಯವ್ರು ಟೀಚರ್ ಆಗಿದ್ದರು, ನಮ್ಮ ಮನೇಲೇನೋ ಬೆಳೆದು ಕೊಡೋರು, ನಮ್ಮ ಗಂಡನ ಮನೇಲೂ ಸ್ವಲ್ಪ ಅಕ್ಕಿ ಬೇಳೆ ಎಲ್ಲ ಕೊಡೋರಲ್ವ, ತುಂಬ ಅವಶ್ಯಕತೆ ಇಲ್ಲ ಅನಿಸಿ ನನಗೆ ತುಂಬ ಇದ್ರ ಬಗ್ಗೆ ಜಾಸ್ತಿ ಒಲವು ತೋರಿಸಿ ಮೇಡಮ್. ತುಂಬ ಅವಶ್ಯಕತೆ ಇದೆ ಅಂದರೆ ನಾನು ಮಾಡಿಬಿಡ್ತಿದ್ನೋ ಏನೋ ಗೊತ್ತಿಲ್ಲ ಮೇಡಮ್, ನನಗೆ ಆ ಥರ ಅನ್ನಿಸ್ಲಿಲ್ಲ.
ಹ್ಞೂ ಓಕೆ
ಎಷ್ಟೇ ಕಷ್ಟ ಆದ್ರೂ ಮಾಡಬೇಕು ಅಂತ. ಆಮೇಲೆ ಮೇಡಮ್ ಕೆಮಿಕಲ್ ಹಾಕದೆ ಯಾಕೆ ಬೆಳೆದ್ರು ಅವರು ಅಂದರೆ, ಇದನ್ನು ಭೂಮಿನ ಉಳಿಸೋದು, ಸತ್ತೆ ಬೆಳೆಸೋದು, ಉಳಿಸೋದು ಮೇಡಮ್. ಹಾಗಾಗಿ ಮೇಡಮ್ ಅದನ್ನು ಉಳಿಸಿ ಉಳಿಸಿ ಅದೇನೋ ತುಂಬ ಚೆನ್ನಾಗಿ ಗೊಬ್ಬರ ಆಗಿತ್ತಲ್ವಾ, ಅದು ಶುಂಠಿಗೆ ತುಂಬ ಪೂರಕವಾಯಿತು ಮೇಡಮ್.
ಮೇಡಮ್, ಈ ಸ್ಪ್ರೇ ಎಲ್ಲ ಮಾಡಿಲ್ಲ ಅಂದರೆ ಈ ಹುಳ ಬರಲ್ವಾ ಮೇಡಮ್?
ಹ್ಞೂ ಮೇಡಮ್ ಹುಳ ಬರುತ್ತೆ, ಬಂದರೆ ಏನು ಮಾಡ್ತೀವಿ ಮೇಡಮ್, ಇಲ್ಲಿ ಇದಿದೆ ಅಂತಿದೆ ಹಿಂಗು ಅಂತ ಹೇಳ್ತಾರಲ್ಲ ಮೇಡಮ್, ಹಿಂಗಿದೆ, ಮತ್ತು ಬೆಳ್ಳುಳ್ಳಿ, ಮತ್ತು ಮೆಣಸಿನ್ಕಾಯಿ, ಮತ್ತು ಹುಳಿ ಮಜ್ಜಿಗೆ ಜೊತೆ ಸೇರಿಸಿ ಇಲ್ಲ ಗಂಜಲ ಜೊತೆನೇ ಸೇರಿಸಿ ಸ್ಪ್ರೇ ಮಾಡಿದ್ದೀವಿ ಮೇಡಮ್. ನೀರು ನೀರು ಹಾಕ್ಕೊಂಡು ಒಂದು ಹದಿನೈದು ಲೀಟ್ರ್ ನೀರಿಗೆ ಇದೊಂದು ಕಾಲು ಕೆ ಜಿ ಎಲ್ಲ ಸೇರಿಸಿ ಅದನ್ನು ಚಟ್ನಿ ಥರ ಮಾಡಿ ರಸ ತಗೊಂಡು ಸ್ಪ್ರೇ ಮಾಡಿದ್ರೆ ಮೇಡಮ್ ಖಂಡಿತ ಇದಾಗುತ್ತೆ ಮೇಡಮ್, ಹೋಗುತ್ತೆ ಅದು.
ನೀವು ಆಲ್ರೆಡಿ ಸ್ಪ್ರೇ ಮಾಡಿದ್ದೀರಾ?
ಮಾಡಿದ್ದೀವಿ ಮೇಡಮ್, ಮಾಡಿರೋದ್ರಿಂದ ಅಷ್ಟು ಇದಾಗಿ ಹೇಳ್ತಾ ಇದ್ದೀವಿ ಮೇಡಮ್. ಕೆಮಿಕಲ್ ಮಾಡಬಾ ಅಂದರೆ ಸ್ಪ್ರೇ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಮಾಡ್ತಾಯಿದ್ದೀವಿ. ಸಿಲ್ವರ್ ಗಿಡ ಹಾಕ್ಸಿದ್ದೀವಿ ಮೇಡಮ್ ಪೆಪ್ಪರ್ ಹಾಕೋಕ್ಕೆ ಅಂತ. ಈಗ ಸ್ವಲ್ಪ ನೋಡೋಣ ಅಂದ್ಬಿಟ್ಟು ಪೆಪ್ಪರ್ ಹಾಕಿದ್ದೀವಿ ಮೇಡಮ್, ಒಂದು ಸ್ವಲ್ಪ ಪೆಪ್ಪರ್ ಹಾಕಿದ್ದೀವಿ. ಅದು ನೆರಳಿರೋ ಕಡೆ ಚೆನ್ನಾಗಿ ಬಂದಿದೆ ಮೇಡಮ್. ಮತ್ತು ಈಗ ಮಿಶ್ರ ಬೆಳೆ ಅಂದ್ಬಿಟ್ಟು ಅಲಸಂದೆ ಇದೆ ಸ್ವಲ್ಪ, ಪುದೀನ ಜೊತೆಗೆ ಅಲಸಂದೆ ಮತ್ತು ಕಪ್ಪುರುಳಿ ಅಂತ ವಿಶೇಷ ಮೇಡಮ್ ಅದಿದೆ. ಮತ್ತು ಸ್ವಲ್ಪ ಸಬ್ಸಿಗೆ, ಮತ್ತು ನಾಟಿದು ಧನಿಯಾ, ಸಪೋಟ ಇದೆ, ಸೀಬೆ ಇದೆ. ಅದು ಒಂದು ಒಂದು ಎರಡೆರಡು ಇದೆ ಮೇಡಮ್, ಜಾಸ್ತಿ ಇಲ್ಲ.
ಹ್ಞೂ
ಎರಡೆರಡು ಇದ್ರೂ ಅದು ಒಂದು ಮೂವತ್ತು ವರ್ಷದ ಚೆನ್ನಾಗಿ ಫಲ ಬಿಡ್ತಾಯಿದೆ. ಸದ್ಯಕ್ಕೆ ಇಷ್ಟಿದೆ ಮೇಡಮ್. ಇನ್ನು ನೆಕ್ಸ್ಟು ಬೇರೆ ಬೇರೆ ಎಲ್ಲ ಹಾಕಬೇಕು ಅಂತ ಪ್ಲ್ಯಾನ್ ಇದೆ ಮೇಡಮ್.
ಓಕೆ.
ಅದರದ್ದೇ ಅಡುಗೆ ಮಾಡಿ ಒಂದಷ್ಟು ಮನಸ್ಸಿಗೆ ನೆಮ್ಮದಿ ಬೇಕು ಅನ್ನೋರ್ಗು ಇಲ್ಲೇನಾದರೂ ಒಂದು ಮಾಡೋ ಪ್ಲಾನು ಇದೆ ಮೇಡಮ್. ನ್ಯಾಚುರಲ್ಲಾಗಿ ನೈಸರ್ಗಿಕವಾಗಿ ಊಟ ಆಗಿರ್ಬೋದು, ಮತ್ತು ನುಗ್ಗೆ ಗಿಡ ಇದೆ ಮೇಡಮ್, ನುಗ್ಗೆ ತುಂಬ ಒಳ್ಳೆಯದು ಅಂದ್ಬಿಟ್ಟು ಅದನ್ನು ಹಾಕಿದ್ದೀವಿ. ಈಗ ಮಧ್ಯ ಮಧ್ಯೆ ಹಾಕೋ ಪ್ಲಾನು ಇದೆ ಮೇಡಮ್, ಬಾಳೆ ಹಾಕೋ ಪ್ಲಾನ್ ಇದೆ, ಪಚ್ಚಬಾಳೆ ಇದು. ಮತ್ತು ನೆಕ್ಸ್ಟು ಈಗ ಯಾರು ಆಳು ಸಿಕ್ಕಲಿ ಅಂತ ಕಾಯ್ತಾಯಿದ್ದಾರೆ ಮೇಡಮ್. ಫ್ಯಾಮಿಲಿ ಸಿಕ್ಕಿದ್ರೆ ಎಲ್ಲವನ್ನೂ ಮಾಡಬೇಕು ಅನ್ನೋದೊಂದು ತುಂಬ ಕಾನ್ಸೆಪ್ಟ್ ಇದೆ ಮೇಡಮ್.
ಹ್ಞೂ ಸದ್ಯಕ್ಕೆ ಇವಾಗ ಒಂದು ಫ್ಯಾಮಿಲಿಗೆ ಇಲ್ಲಿ ಕೆಲಸ ಕೊಟ್ಟು ಈ ಎಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀರ.
ಹಾಂ ಅಂದ್ಕೊಂಡಿದ್ದೀವಿ ಮೇಡಮ್.
ಸೊ ಯಾರಾದರೂ ಫ್ಯಾಮಿಲಿ ಅವಶ್ಯಕತೆ ಇದ್ದರೆ, ಕೆಲಸದ ಅವಶ್ಯಕತೆ ಇದ್ದರೆ ತೋಟದಲ್ಲೇ ಬಂದು ವ್ಯವಸಾಯದ ಕೆಲಸನ ಮಾಡ್ತೀನಿ ಅಂದರೆ, ತೀರಾ ಏನು ವ್ಯವಸಾಯ ಥರ ಅಲ್ಲ, ತೋಟ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಆ ರೀತಿ ಕೆಲಸ. ಫ್ಯಾಮಿಲಿ ಬಂದರೆ ಉಳ್ಕೊಳಕ್ಕೆ ಮನೆ ಕೂಡ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಸದ್ಯಕ್ಕೆ ಇಲ್ಲೇ ಒಂದು ದೇವಸ್ಥಾನ ಕೂಡ ಕಟ್ಕೊಂಡಿದ್ದಾರೆ, ಇಟ್ಟಿಗೆಗಳೆಲ್ಲ ತಂದು ಹಾಕ್ಸಿದ್ದಾರೆ. ಅದೇನು ಎರಡು ದಿನಕ್ಕೆ ಮನೆ ಕಟ್ಸ್ಬಿಡ್ತಾರೆ ಅದು ಸಿಂಪಲಾಗಿ. ಸೊ ಅವಶ್ಯಕತೆ ಇದ್ದವರು ನೀವು ಕೆಲಸಕ್ಕೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಸೊ ಸಾವಯವ ಪದ್ಧತಿಯಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದಾರೆ, ಅವರ ಒಂದು ಗುರಿಗಳಿಗೆ ಸಪೋರ್ಟಾಗಿ ಅವ್ರು ಹೇಳುವಂತಹ ಕೆಲಸವನ್ನು ಮಾಡ್ಕೊಂಡು ಹೋದರೆ ಸಾಕು.
ಸಂಬಳ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ.
ಹಾಂ ಮೇಡಮ್.
ಜೊತೆಗೆ ಆದಾಯ ಜಾಸ್ತಿ ಆಗ್ತಿದ್ದಂಗೆ ಅವ್ರನ್ನೂ ಚೆನ್ನಾಗಿ ನೋಡ್ಕೋತೀವಿ ಮೇಡಮ್. ಮೂವತ್ತು ಸಾವಿರ ರೂಪಾಯಿ ಆಗಿರ್ಬೋದು, ಇಲ್ಲ ಇನ್ನೂ ಆದಾಯ ಜಾಸ್ತಿ ಬರ್ತು ಅಂದರೆ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಕೂಡ ಸಂಬಳ ಕೊಡ್ತೀನಿ, ಏನೂ ತೊಂದರೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಉಳ್ಕೊಳಕ್ಕೆ ಮನೆ ಕೂಡ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವಶ್ಯಕತೆ ಇರೋರು ಸಂಪರ್ಕ ಮಾಡ್ಬೋದಾಗಿದೆ.
ಹೌದು.
ನೀವೆಲ್ಲೆಲ್ಲಿ ಟ್ರೈನಿಂಗ್ ಮಾಡಿದ್ದೀರಾ ಮೇಡಮ್? ಹೇಳಿದ್ರಲ್ಲ ಸುಮಾರು ಕಡೆ.
ನಾನು ಸುಭಾಷ್ ಪಾಳೇಕರ್ ಅಂದ್ಬಿಟ್ಟು ಅಲ್ಲಿ ಟ್ರೈನಿಂಗ್ ಹೋಗಿದ್ದೆ ಮೇಡಮ್. ಮೂರು ದಿನ ಟ್ರೈನಿಂಗ್ ಇತ್ತು ಕಲಾಮಂದಿರದಲ್ಲಿ, ಈಗ ಒಂದು ಹತ್ತು ವರ್ಷದಿಂದ ಮೇಡಮ್ ಅಲ್ಲಿ ಟ್ರೈನಿಂಗ್ ಹೋಗಿದ್ದೆ.
ಹ್ಞೂ
ನಮ್ಮನೆಯವರು ಅದಕ್ಕೆ ತುಂಬ ಸಪೋರ್ಟಿವ್ ಆಗಿ ಪಾಪ ಎಲ್ಲ ಅವರು ಫಾಸ್ಟಾಗಿ ಬರೆಯೋಕ್ಕಾಗಲ್ಲ ಅಂತ ಎಲ್ಲ ಬರ್ಕೊಟ್ಟು, ಜೀವಾಮೃತ ಹೇಗೆ ಮಾಡೋದು, ಬೀಜಾಮೃತ ಹೇಗೆ ಮಾಡೋದು ಅಂತೆಲ್ಲ ಇದೆಲ್ಲ ಇತ್ತು ಮೇಡಮ್. ಹಂಗಾಗಿ ಅವರು ಸಪೋರ್ಟ್ ಮಾಡಿದ್ದಾರೆ ನನಗೆ, ನನ್ನ ಮಕ್ಕಳು ಸಪೋರ್ಟ್ ಮಾಡ್ತಾಯಿದ್ದಾರೆ ಮೇಡಮ್. ಒಬ್ಬರು ಅಂದರೆ ಸೊಪ್ಪಂದು ತುಂಬ ಯಾಕೆ ಅಷ್ಟೊಂದು ಕಾನ್ಸೆಪ್ಟು ಅಂದರೆ ಮೇಡಮ್, ಟಿ ವಿಲಿ ಒಬ್ರದ್ದು ಕುಮಾರಸ್ವಾಮಿ ಅಂತ ಬಂದಿತ್ತು ಮೇಡಮ್. ಒಂದು ತಿಂಗಳಿಗೆ ಒಂದು ಲಕ್ಷ ಬೆಳೀತಾರೆ ಅಂತ ಅದು ಬಂದಿತ್ತು. ಅಲ್ಲಿಗೆ ಹುಡಿಕೊಂಡು ಹೋಗಿದ್ದೆ ಮೇಡಮ್ ನಾನು, ನಿಜ ಸಾತೇನಹಳ್ಳಿ ಅಂದ್ಬಿಟ್ಟು. ಅಲ್ಲಿ ನಿಜವಾಗ್ಲೂ ಒಂದು ಲಕ್ಷ, ಒಂದು ಎಕರೆಗೆ ಒಂದು ಲಕ್ಷ ಬರುತ್ತಾ, ಬರೀ ಸುಳ್ಳು ಅದೆಲ್ಲ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಇಡೀ ಹುಡಿಕೊಂಡು ಹೋಗಿದ್ದೆ ಮೇಡಮ್ ನಾನು. ಸಾವಯವ ಪದ್ಧತಿಲಿ ಮಾಡ್ತಾರೆ ಅಂತ ಹೇಳಿದ್ಮೇಲೆ ಅಲ್ಲಿಗೆ ಹೋದ್ಮೇಲೆ ಮೇಡಮ್ ಅಲ್ಲಿ ನಿಜವಾಗ್ಲೂ ನನ್ನ ಕೈಲೇ ಮಾಡಿಸಿದ್ರು. ಸುಮ್ಮನೆ ಹೇಳ್ಕೊಟ್ರೆ ತಲೆಗೆ ಹೋಗ್ತಿರ್ಲಿಲ್ಲ. ಅದು ನನಗೆ ಏನಕ್ಕೆ ಅಷ್ಟೊಂದು ತುಂಬ ಬೇರೂರಿದೆ ಅಂದರೆ, ಅವರು ಮಾಡಿ ತೋರಿಸಿ ಮತ್ತೆ ಸಂಪಾದನೆ ಮಾಡೋದನ್ನು ನಾನು ನೋಡಿದ್ದೆ. ಒಂದು ತಿಂಗಳಿಗೆ ಒಂದು ಲಕ್ಷ ಖಂಡಿತ ಆಗುತ್ತೆ. ಯಾಕೆಂದರೆ ಹತ್ತು ರೂಪಾಯಿ ಅಶ್ ಇಪ್ಪತ್ತು ರೂಪಾಯಿ ಕೊಡೋರು ಅವರು ಒಂದು ಕಟ್ಟು ಸೊಪ್ಪನ್ನ ಬೆಂಗಳೂರಿಂದ ಬಂದು ತಗೊ
ಅಂದರೆ ಅದು ಬೆಂಗಳೂರು ಕಟ್ ಸೈಜ್ ಬೇರೆ, ನಮ್ಮ ಮೈಸೂರು ಕಟ್ ಸೈಜ್ ಬೇರೆ ಇರುತ್ತೆ. ಅಲ್ಲಿ ದಪ್ಪ ದಪ್ಪ ಕಟ್ ಬರುತ್ತಲ್ಲ, ಅದೆಲ್ಲ ಇಪ್ಪತ್ತು ರೂಪಾಯಿ ಹಂಗೆ, ಹತ್ತು ರೂಪಾಯಿ ಹಂಗೆ ಹಿಂಗೆ ಕೊಡ್ತಾರೆ.
ಹಾಂ ಹಾಂ ಇಪ್ಪತ್ತು ರೂಪಾಯಿಗೆ. ಆಮೇ
ಸೊ ಅವರು ಆ ಕಟ್ ಹೇಳ್ತಾ ಇದ್ದಾರೆ. ನಾವು ನಾರ್ಮಲ್ ಚಿಕ್ಕ ಕಟ್ ನಾವೆಲ್ಲ ಎಲ್ಲ ತರ್ತೀವಲ್ಲ, ಅದೆಲ್ಲ ಕಡಿಮೆ ಇರುತ್ತೆ, ಮೂರು ರೂಪಾಯಿ ನಾಲ್ಕು ರೂಪಾಯಿಗೆ ಮಾರ್ತಾರೆ ಈಗ ರೇಟ್ ಇರೋ ಪ್ರಕಾರ.
ಹಾಂ <laughs> ಕಡಿಮೆ ಇರುತ್ತೆ. ಹಾಂ
ಅವ್ರು ಹೇಳಿರೋದು. ಆಮೇಲೆ ಕಮೆಂಟ್ ಮಾಡೋಕೆ ಹೋಗ್ಬೇಡಿ ಒಂದು ಕಟ್ಟೆಯಲ್ಲಿ ಇಪ್ಪತ್ತು ರೂಪಾಯಿ ಅಂತ. ಬೆಂಗಳೂರು ಸೈಡೆಲ್ಲ ಸ್ವಲ್ಪ ದಪ್ಪ ಕಟ್ಟೆನೇ ಅಲ್ಲ, ಆ ರೇಟ್ ಆ ರೇಟ್ಗಳೇ ಇರುತ್ತೆ.
ಇಪ್ಪತ್ತು ಹಾಂ ಹಾಂ ಹಂಗಾಗಿ ಮೇಡಮ್ ಹತ್ತು ರೂಪಾಯಿ ಕೊಟ್ಟರು ನಮ್ಗೆ ಲಾಸ್ ಆಗಲ್ಲ ಮೇಡಮ್.
ಹೇಳಿ ಮೇಡಮ್.
ಹತ್ತು ರೂಪಾಯಿ ಕೊಟ್ಟರು ಒಂದು ಐವತ್ತು ಸಾವಿರ ಐವತ್ತು ಸಾವಿರ ಅಂತೂ ಅರ್ನ್ ಮಾಡಿ ಮಾಡ್ಬೋದು. ಆಮೇಲೆ ನಾನು ನನ್ನ ನಮ್ಮ ಮನೆ ಕಟ್ಟೋಕ್ಕೆ ಶುರು ಮಾಡಿದ್ವಲ್ವ, ಸೊ ಸ್ವಲ್ಪ ಆಸಕ್ತಿ ಮಾತ್ರ ಕಡಿಮೆ ಆಗಲಿಲ್ಲ. ನಮ್ಮನೆ ಹತ್ರನೇ ಮೇಡಮ್ ಒಂದು ಹತ್ತು ಗುಂಟೆಲಿ ಮಾಡಿದ್ವಿ. ಹೊಸ ಮನೆ ಕಟ್ಟಿದ್ವಿ, ಗೃಹ ಪ್ರವೇಶ ಆಯಿತು. ಏನೇ ಗೃಹ ಪ್ರವೇಶ ಆಗಲಿ ಏನೇ ಮಾಡಲಿ ನಂದು ಸೊಪ್ಪಿನ ಕಡೆನೇ ಗಮನ ಇತ್ತು. ನಾನು ಹೋಗಿ ಮಾಡಿ ನೋಡಿದ್ನಲ್ವ, ಹಂಗಾಗಿ ಮೇಡಮ್ ನಾನು ಮನೆ ಹತ್ರನೇ ಮಾಡಿದೆ. ಅಲ್ಲಿ ಸುಮಾರು ಒಂದು ಹತ್ತು ಗುಂಟೆಗೆ ಮೇಡಮ್ ಇಪ್ಪತ್ತೈದು ಸಾವಿರ ಸಿಕ್ಕಿತ್ತು.
ಹ್ಞೂ
ನನ್ನ ಸ್ವತಃ ನಾನೇ ಮಾರಿದ್ದೆ.
ಹ್ಞೂ
ಹಂಗಾಗಿ ತುಂಬ ಅದ್ರ ಮೇಲೆ ಇಲ್ಲ ಸಿಕ್ಕುತ್ತೆ ಆಗತ್ತೆ ಅನ್ನೋದೊಂದು ಕಾನ್ಸೆಪ್ಟು ತುಂಬ ಚೆನ್ನಾಗಿ ಬಂತು. ನಮ್ಮ ಮಗಳು ಮಗ ನಮ್ಮ ಮನೆಯವರೆಲ್ಲ ಸಪೋರ್ಟ್ ಮಾಡೋರು. ನಾನು ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಅಷ್ಟೇ ಕೆಲಸ. ಅಲ್ಲಿ ಮತ್ತು ಮೂಲಂಗಿ ಹಾಕಿದ್ವಿ ಜೊತೆ ಜೊತೆಗೆ ಒಂದೇ ಬೆಡ್ಡಲ್ಲಿ ನೂರಡಿ ಮೂರಡಿ ಬೆಡ್ಡಲ್ಲಿ ಮೇಡಮ್ ಅಳತೆ ಮಾಡಿಕೊಂಡೆ. ಟ್ಯಾಕ್ಟ್ರಲ್ಲಿ ಹೊಡಿಸ್ಬಿಟ್ಟು ಬರೀ ಹೆಣ್ಮಗಳು, ನಾನು ನನ್ನ ಮಗಳು ಮತ್ತು ಇನ್ನೊಬ್ಳು ಫ್ರೆಂಡು, ಮೂರೇ ಹೆಣ್ಮಕ್ಳು ಮಾಡಿದ್ವಿ. ಒಂದಷ್ಟು ಜನ ಟ್ರೈನಿಂಗು ಬಂದಿದ್ರು ಮೇಡಮ್.
ಯಾವ ಸ್ಕೂಲು?
ಕೆಂಚಲಗೂಡು ಹತ್ರ ನೂರು ಮಕ್ಕಳಿಗೆ ಆಶ್ರಯ ಕೊಟ್ಟಿದ್ದಾರೆ ಅಲ್ಲಿ, ಒಂದು ಫ್ರೀ ಎಜುಕೇಷನ್ನು ಮತ್ತು ಇದು ಅಂತ ಕೊಟ್ಟಿದ್ದಾರೆ. ನಾನು ಅಲ್ಲಿಗೆ ಒಂದು ಸಲ ಏನೋ ಡೊನೇಷನ್ ಕೊಡೋಕ್ಕೆ ಅಂತ ಹೋಗಿದ್ವಿ. ಆವಾಗ ಅವ್ರ ಮೇಲೆ ಏನಾದರೂ ಒಂದು ಪಾಪ ಅಲ್ಲಿ ಬೆಳ್ಕೊಳಕ್ಕೆ ಏನಾದ್ರು ಅನುಕೂಲ ಆಗುತ್ತಲ್ಲ ಅಂದ್ಬಿಟ್ಟು ಅವ್ರನ್ನ ಕರೆಸಿ ಮತ್ತೆ ಹೇಳಿದ್ವಿ, ಈ ಥರ ಸೊಪ್ಪು ತರಕಾರಿ ನೀವೇ ಮಕ್ಳ ಕೈಯಲ್ಲೇ ಬೆಳೆಸ್ಬೋದು ಅಂತ ಹೇಳಿದ್ವಿ. ಅವರು ಮಕ್ಳುಗಳು, ಟೀಚರು, ಓನರು ಎಲ್ಲರೂ ಬಂದಿದ್ದರು.
ಮೇಡಮ್, ಸ ಸೊಪ್ಪು ಬೆಳಿಬೇಕು ಅಂತೇನೋ ಹೇಳಿದ್ರಿ, ಬಟ್ ಆದರೆ ಪುದೀನ ಸೊಪ್ಪನ್ನ ಏನಕ್ಕೆ ಬೆಳೆದ್ರಿ ಮೇಡಮ್?
ಹ್ಞೂ ಮೇಡಮ್, ಇದನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ ನಾನು ಹ್ಞೂ
ಆ್ಯಕ್ಚುಲಿ ಅವರು ಪಾಪ ಪುದೀನ ಸೊಪ್ಪಲ್ಲಿ ಸಾಕಷ್ಟು ಬೆನಿಫಿಟ್ ಇದೆ ಮೇಡಮ್, ಅದಕ್ಕೆ ಬೆಳೆದಿದ್ದೀನಿ ಅಂತ ನನ್ನ ಹತ್ರ ಅಂದಿದ್ರು.
ಹ್ಞೂ
ಆ ಬೆನಿಫಿಟ್ಸ್ ಎಲ್ಲ ನಂಗೆ ಮರ್ತೋಗುತ್ತೆ ಅಂದ್ಬಿಟ್ಟು ಬರ್ಕೊಂಡು ಬೇರೆ ಬಂದಿದ್ದಾರೆ.
ಹ್ಞೂ
ಸೊ ಅದಕ್ಕೆ ಅವರು ಪೇಪರ್ ನೋಡ್ಕೋತಾ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಮೇಡಮ್, ನನಗೆ ಮರ್ತೋಗುತ್ತೆ ಅಂತ ಪುದೀನದಲ್ಲಿ ಸುಮಾರು ಜನ ಡಾಕ್ಟ್ರುಗಳು ಇದ್ರು ಹೇಳಿದರು ಮೇಡಮ್.
ಹೇಳಿ ಮೇಡಮ್ ನೀವು.
ಅಂದರೆ ಒಳ್ಳೆ ಔಷಧೀಯ ಗುಣ ಇದೆ ಅದರಲ್ಲಿ, ಏನೇನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿದರು ಮೇಡಮ್. ಅದಕ್ಕೋಸ್ಕರ ಅದನ್ನೇ ಪುದೀನನೇ ಆಯ್ಕೆ ಮಾಡಿಕೊಂಡೆ. ಅದ್ರ ಜೊತೆಗೆ ಏನು ಅಂದರೆ ಮೇಡಮ್, ಇದು ಒಂದು ಸಲ ಹಾಕಿದ್ರೆ ಒಂದು ಹತ್ತು ವರ್ಷ ಬರುತ್ತಂತೆ ಮೇಡಮ್. ಹ್ಞೂ ಇಲ್ಲ ಮೇಡಮ್, ಏನು ಹಾಳಾಗಲ್ಲ ಅಂತ ಹೇಳಿದರು.
ಹತ್ತು ವರ್ಷ ಏನು ಹಾಳಾಗಲ್ಲ ಮೇಡಮ್? ಹ್ಞೂ
ಮತ್ತು ನಾನು ವೀಡಿಯೋದಲ್ಲೂ ನೋಡಿದ್ದೆ ಮೇಡಮ್, ಸಾಕಷ್ಟು ಯೂಟ್ಯೂಬಲ್ಲೂ ನೋಡಿದ್ದೆ. ಯೂಟ್ಯೂಬಿಂದ ಅಯ್ಯೋ ಸುಳ್ಳು ಫೇಕು ಅಂತಾರಲ್ಲ ಮೇಡಮ್, ಅದಕ್ಕೋಸ್ಕರ ಏನು ಮಾಡಿದೆ, ಇಲ್ಲಿ ಮೈಸೂರು ತಾಲೂಕಲ್ಲಿ ಒಂದು ಮೂರು ನಾಲ್ಕು ಜನ ಹಾಕಿದ್ದಾರೆ ಮೇಡಮ್. ಒಬ್ಬರು ಎಡಳ್ಳಿಲಿ ಹಾಕಿದ್ದಾರೆ ಮೇಡಮ್. ಒಂದು ಅವರೇನು ಅಂದರೆ ಐದು ಗುಂಟೆ ಹತ್ತು ಗುಂಟೆ ಹಾಕಿದ್ದಾರೆ ಮೇಡಮ್. ಪ್ರತಿಯೊಬ್ಬರನ್ನೂ ವಿಚಾರಿಸಿದೆ, ಐದರಿಂದ ಹತ್ತು ಗುಂಟೆ ಮತ್ತು ಇಪ್ಪತ್ತು ಗುಂಟೆ ಅಷ್ಟರಲ್ಲೇ ಹಾಕಿದ್ರು ಮೇಡಮ್. ವೀಡಿಯೋದಲ್ಲಿ ನೋಡಿರೋದ್ರಂದು ಅಕಸ್ಮಾತ್ ಸುಳ್ಳು ಅಂತ ಆಗ್ಬೋದೇನೋ ಅಂತ ಮತ್ತೆ ಅವರನ್ನು ವಿಚಾರಿಸಿ ಮೇಡಮ್ ಕೇಳಿದ್ದಕ್ಕೆ, ಹೌದು ನಾವು ಎಂಟು ವರ್ಷದಿಂದ ಒಂಬತ್ತು ವರ್ಷದಿಂದ ಬೆಳೀತಾ ಇದ್ದೀವಿ ಅಂತ ಹೇಳಿದ್ರು ಮೇಡಮ್. ಅದಕ್ಕೋಸ್ಕರ ಅದೊಂದು ಯಾಕೆ ಆ ಥರ ಕಾನ್ಸೆಪ್ಟು ಅಂದರೆ ಮೇಡಮ್, ಇದು ಪದೇ ಪದೇ ಕೆಲಸ ಮಾಡೋದಕ್ಕೆ ನಮಗೆ ಆಳುಗಳು ಸಿಗ್ ಸಿಗಬೇಕು, ಮತ್ತು ನನಗೆ ಬಂದು ಹೋಗಿ ಮಾಡೋಕ್ಕಾಗಲ್ವಲ್ಲ, ಒಂದ್ಸಲ ಇನ್ಸ್ಟಾಲ್ ಮಾಡಿದ್ರೆ ತುಂಬ ವರ್ಷ ಬರುತ್ತಲ್ಲ ಅಂತ ಅದೊಂದು ಪುದೀನದ ಮೇಲೆ ತುಂಬ ಇದು ಬಂತು ಮೇಡಮ್. ಜೊತೆಗೆ ತುಂಬ ಸ ಸೌಂದರ್ಯವರ್ಧಕ ಮತ್ತು ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ ಅಂತ ಗೊತ್ತಾಯಿತು ಮೇಡಮ್. ಹಂಗಾಗಿ ಇದನ್ನು ಮುಖಕ್ಕೆ ಹಚ್ಚಿದ್ರೆ ಮೊಡವೆಗಳು ಹೋಗುತ್ತಂತೆ ಮೇಡಮ್. ಮತ್ತು ಇದು ಎಂಥದ್ದು ಸೊಳ್ಳೆ ಕಾಟ ಹೋಗುತ್ತಂತೆ, ಸೊಳ್ಳೆ ಕಾಟ ಇರಲ್ಲ. ಒಂದಷ್ಟು ಬಿಸಿನೀರಿಗೆ ಮತ್ತು ಒಂದಷ್ಟು ಪುದೀನ ಎಲೆಗಳನ್ನ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಇಟ್ಟರೆ ಮೇಡಮ್ ಮನೇಲಿ ಸೊಳ್ಳೆಗಳು ಬರಲ್ವಂತೆ. ಮತ್ತು ಕಣ್ಣಿನ ತೊಂದರೆಗೆ ತುಂಬ ಇರುಳುಗಣ್ಣಿರುತ್ತಲ್ಲ ಮೇಡಮ್, ಅದಕ್ಕೆ ಒಳ್ಳೆಯದಂತೆ. ಮತ್ತು ಕೀಟಾಣುಗಳು ಕೀಟಾಣುಗಳ ವಿರುದ್ಧ ಏನಾದರೂ ನಮಗೆ ಇದಾಗಿರುತ್ತಲ್ಲ ಮೇಡಮ್, ಅದು ಕಡಿಮೆ ಆಗುತ್ತಂತೆ, ಅದು ಚೆನ್ನಾಗಿರುತ್ತೆ. ಆಮೇಲೆ ಹಲ್ಲು ಒಸಡುಗಳು ನೋವು ಬರುತ್ತಲ್ಲ, ಅದಕ್ಕೆ ಮುಕ್ಕಳಿಸಿ ಉಗಿದ್ರೆ ಮತ್ತು ಹಲ್ಲು ನೋವಿರೋ ಜಾಗಕ್ಕೆ ರಸ ಹಾಕಿದ್ರೆ ಅದು ವೈರ ವೈರಾಣುಗಳ ವಿರುದ್ಧ ಅದೊಂದು ಇದೆ. ಆಮೇಲೆ ಸ್ಮರಣ ಶಕ್ತಿ ಮೇಡಮ್, ಜ್ಞಾಪಕ ಶಕ್ತಿ ಹೆಚ್ಚುತ್ತೆ ಅಂತ ಅದೊಂದು. ಮಕ್ಕಳುಗಳಿಗೆ ಓದಿದ್ರೆ ಅದು ತುಂಬ ಸ್ಮರಣ ಶಕ್ತಿ ಹೆಚ್ಚುತ್ತೆ ಅಂತ ಅದೊಂದು ಕಾನ್ಸೆಪ್ಟು ಇತ್ತು. ಮತ್ತು ಚಿಕ್ಕ ಮಕ್ಕಳಿಗೆ ಜ್ವರ ಬರಲಿ ನೆಗಡಿ ಬರಲಿ ದಿಢೀರಂತ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅದ್ರ ಬದಲು ಅದಕ್ಕೆ ಒಂಚೂರು ರಸ ತೆಗೆದು ಅದಕ್ಕೆ ಒಂಚೂರು ಕಾಳು ಮೆಣಸು ಮತ್ತು ಇದೆಲ್ಲ ಹಾಕಿ ಕುಡಿಸೋದ್ರಿಂದ ಬೇಗ ಒಂಬತ್ತು ತಿಂಗಳ ಮಗುವಿಂದನೇ ಮೇಡಮ್ ತೊಂಬತ್ತು ನೂರು ವರ್ಷದವರೆಗೂ ಉಪಯೋಗಿಸ್ಬೋದು ಅಂತ ಅದೊಂದು ಕಾನ್ಸೆಪ್ಟ್ ಚೆನ್ನಾಗಿತ್ತಲ್ಲ ಅಂತ ಇದನ್ನೇ ಆಯ್ಕೆ ಮಾಡಿಕೊಂಡೆ ಮೇಡಮ್. ಆಮೇಲೆ ಮೂಗು ಕಟ್ಟಿದ್ರೆ ಮೇಡಮ್, ಬಿಸಿ ಬಿಸಿ ನೀರಿಗೆ ಒಂದಷ್ಟು ಪುದೀನ ಹಾಕ್ಬಿಟ್ಟು ಅದನ್ನು ಹಿನ್ನೆಲೆ ಮಾಡಿದ್ರೆ ಅದು ಬೇಗ ಮೂಗು ಕಟ್ಟಿರೋದು ಹೋಗುತ್ತಂತೆ. ಅಕಸ್ಮಾತ್ ನಮಗೆ ಸೇಲ್ ಆಗಲಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ ಮೇಡಮ್. ಈ ರೀತಿ ಪ್ಯಾಕೆಟ್ ಮಾಡಿ ಒಣಗಿಸಿ ಇದನ್ನ ಡ್ರೈ ಮಾಡಿ, ಡ್ರೈಯರು ಸಿಗುತ್ತೆ, ನಮಗೆ ರೈತರಿಗೆ ಕಡಿಮೆ ಇದರಲ್ಲಿ ಇದರಿಂದ ಕೊಡ್ತಾರೆ, ಡ್ರೈಯರ್ ಎಲ್ಲ ಕೊಡ್ತಾರೆ. ಲೋನು ಸಬ್ಸಿಡಿ ಎಲ್ಲ ಸಿಗುತ್ತೆ ಮೇಡಮ್ ಅಲ್ಲಿ ಡ್ರೈಯರ್ಗೆಲ್ಲ. ನಮ್ಮ ರೈತರಿಗೆ ಸಬ್ಸಿಡಿ ಎಲ್ಲ ಸಿಗುತ್ತೆ, ತಗೋಬೋದು. ಡ್ರೈಯರ್ ತೆಗೆದು ಇದನ್ನ ಒಣಗಿಸಿ ಈ ಥರ ಪ್ಯಾಕೆಟ್ ಮಾಡಿ ಇದಕ್ಕೆ ಟೀ ಟೀ ಮಾಡ್ಕೋಬೋದು. ಬೆಳಗ್ಗೆ ಎದ್ದ ತಕ್ಷಣ ಕೆಮಿಕಲ್ಲು ಟೀ ಪುಡಿಗಿಂತ ಇದು ತುಂಬ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಲ್ಲ ಮೇಡಮ್. ಟೀ ಮಾಡ್ಬೋದು, ಬೆಲ್ಲ ಹಾಕ್ಬಿಟ್ಟು ಇದಕ್ಕೆ ಒಂಚೂರು ನಿಂಬೆಹಣ್ಣು ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಹಸಿದು ಮಾಡಿದ್ರು ಚೆನ್ನಾಗಿರುತ್ತೆ, ಇವು ಒಣಗಿಸ್ಬಿಟ್ಟು ಮಾಡಿದ್ರು ಚೆನ್ನಾಗಿರುತ್ತೆ ಮೇಡಮ್. ಹಾಂ, ಬೆನಿಫಿಟ್ ಜಾಸ್ತಿ ಮೇಡಮ್ ಇದರಿಂದ. ಅದಕ್ಕೋಸ್ಕರ ಇದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ ಮೇಡಮ್ ನಾನು. ನಂದು ಉದ್ದೇಶ ಏನು ಅಂದರೆ ಮೇಡಮ್, ಇದು ಇದು ಬೆಳೆದಿದ್ದೀವಲ್ಲ ಈಗ, ಇನ್ನೂ ಮುಂದೆ ಮುಂದೆ ಕೆಲಸದವ್ರು ಬಂದರೆ ಮತ್ತು ರಾಗಿ ಮತ್ತು ಬೇರೆ ಬೇರೆ ಕಾಳುಗಳು, ಮತ್ತು ಒಂದಷ್ಟು ಹಣ್ಣುಗಳು, ಪಚ್ಚಬಾಳೆ, ರಸಬಾಳೆ, ಮತ್ತು ಏಲಕ್ಕಿ ಬಾಳೆ, ಈ ಥರ ಒಂದಷ್ಟು ಕಾಳುಗಳು, ಬೇಳೆಗಳು, ಆ ಥರದ್ದೆಲ್ಲ ಮಾಡೋ ಇದೆ ಐಡಿಯಾ ಇದೆ ಮೇಡಮ್.
Okay madam.
ಅದಕ್ಕೋಸ್ಕರ ಮಾಡೋಣ ಅಂತ.
ಸೊ ಇದಿಷ್ಟು ಸಾವಯವ ಕೃಷಿ ಮಾಡಿ ಯಶಸ್ವಿಯಾದಂತಹ ಒಬ್ಬರು ರೈತ ಮಹಿಳೆ ಮಧು ಅವರ ಒಂದು ಸಂದರ್ಶನ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಕೆಲಸಕ್ಕೆ ಕೂಡ ಬೇಕಾಗಿದ್ದರೆ ಅದನ್ನು ಕೂಡ ಹೇಳಿ ಮೇಡಮ್ ಅಂದಿದ್ರು, ಅದಕ್ಕೋಸ್ಕರ ಹಿಂಗೆ ಬರ್ತಿದ್ವಿ. ಸೊ ಅವ್ರ ತೋಟನೂ ಸಿಕ್ತಲ್ಲ, ಪರಿಚಯಸ್ಥರು, ಒಂದು ವಿಡಿಯೋ ಮಾಡಿದ್ವಿ. ಕೆಲಸಕ್ಕೆ ಯಾರಾದರೂ ಬೇಕಿದ್ದರೆ, I mean ಕೆಲಸದ ಅವಶ್ಯಕತೆ ಯಾರಿಗಾದರೂ ಇದ್ದರೆ ನೀವು ಅವ್ರನ್ನ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ಇಲ್ಲೇ ಫ್ಯಾಮಿಲಿ ಉಳ್ಕೊಳ್ಳೋಂಥದ್ದಲ್ಲ, ಹೋಗಿ ಬಂದು ಮಾಡುವಂಥವ್ರಿಗೂ ಕೂಡ ಕೆಲಸ ಕೊಡ್ತಾರೆ. ಮೈಸೂರಿಂದ ಬಸ್ ಫೆಸಿಲಿಟಿ ಕೂಡ ಇದೆ. ಸೊ ಇಲ್ಲ ನಮ್ಮ ವೀಕೆಂಡಲ್ಲಿ ಮಾತ್ರ ಮಾಡ್ತೀವಿ ಅಂದರೆ ಪಾರ್ಟ್ ಟೈಮ್ ಆಗಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಬೇರೆ ಯಾರೇ ಆಗಿದ್ರು ಪಾರ್ಟ್ ಟೈಮ್ ಕೆಲಸ ಕೂಡ ಮಾಡ್ಬೋದಾಗಿದೆ. ಅದಕ್ಕೂ ಕೂಡ ಕೆಲಸ ಕೊಡ್ತಾರೆ. ಸೊ ಯಾರಿಗೆ ಕೆಲಸ ಬೇಕಿದ್ರೂ ಈ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದಿಷ್ಟು ಮಧು ಅವರ ಒಂದು ಮಾತುಗಳಾಗಿರುತ್ತೆ. ಸೊ ಇವಾಗ ಎರಡು ಎಕರೆ ಪುದೀನ ಸೊಪ್ಪನ್ನು ಬೆಳೆದು ಯಶಸ್ವಿಯಾಗಿದ್ದಾರೆ.
ಹ್ಞೂ
ಇದನ್ನು ನೇರ ಮಾರುಕಟ್ಟೆಲ್ಲೇ ಮಾರ್ಬೇಕು ಮೇಡಮ್, ವ್ಯಾಪಾರಸ್ಥರಿಗೆ ಕೊಡೋದ್ಕಿಂತ ಅಂತ ಹೇಳಿದ್ದಾರೆ. ಬಟ್ ಆದರೆ ಈಗ ಸದ್ಯಕ್ಕೆ ಮೊದಲನೇ ಬೆಳೆ ಕೊಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದಾರೆ. ಆದರೂ ವ್ಯಾಪಾರಸ್ಥರಿದ್ದರೆ ಪುದೀನ ಸೊಪ್ಪನ್ನು ತಗೊಂಡು ಸೇಲ್ ಮಾಡೋಂಥವ್ರು ಇದ್ದರೆ ಅವರು ಕೂಡ ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಒಳ್ಳೇದಾಗಲಿ ಮೇಡಮ್.
ಹ್ಞೂ thank you madam.
Chemical ಮುಕ್ತ ಇದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ, ಸೊ ಒಳ್ಳೇದಾಗಲಿ.
ಹಾಂ ಮೇಡಮ್.
ಇನ್ನು ದೊಡ್ಡ ಮಟ್ಟಕ್ಕೆ ಇದರಿಂದ ಜಾಸ್ತಿ ಲಾಭ ಕೂಡ ನಿಮಗೆ ಸಿಗೋ ಥರ ಆಗಲಿ.
ಹ್ಞೂ.
ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.